ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಬಹುಜನ್ಮದ ಪೂಜಾ ಫಲ.
ನೋಡಿ, ಇದೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ದೇವಾಲಯ. ಇದು ಹನ್ನೆರಡನೇ ಶತಮಾನ, ಅಂದ್ರೆ ಸಿದ್ದರಾಮೇಶ್ವರ ಕಾಲದೊಳಗೆ ಆಗಿದ್ದಿದ್ದು. ಅವರು ಇಲ್ಲೆಲ್ಲ ಪ್ರತಿಷ್ಠಾನ ಅಂದರೆ ಎಷ್ಟು ಅರವತ್ತೆಂಟು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡ್ಯಾರ ಅಂತ ಹೇಳ್ತಾರೆ. ಅದರಲ್ಲಿ ಇದು ಒಂದು ಇರ್ಬೋದು, ಇದು Jyotirlinga ಕಪಿಲ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಮಂದಿರ. ಹಾಂ, ಇಲ್ಲಿ ಒಳಗೆ ಹೋಗ್ತು. ಚಾಲುಕ್ಯರ ಕಾಲದ ಕಲ್ಯಾಣಿ ಚಾಲುಕ್ಯರು ನಿರ್ಮಾಣ ಮಾಡಿದ್ದಂತ ಬರುತ್ತೆ, ಹನ್ನೆರಡನೇ ಶತಮಾನ. ಹಾಂ, ಹನ್ನೊಂದು ನೂರ ಅರವತ್ತೇಳರೊಳಗೆ ಸಿದ್ದರಾಮೇಶ್ವರರು ಐಕ್ಯ ಆದರು. ಆ ಕಾಲ ಅದಕ್ಕಿಂತ ಮುಂಚೆದ್ದು ಹನ್ನೊಂದನೇ ಶತಮಾನ ಸ್ಟಾರ್ಟಿಂಗ್, ಹನ್ನೆರಡನೇ ಶತಮಾನ ಸ್ಟಾರ್ಟಿಂಗದ್ದು ಇದು ಗುಡಿ ಅದ. ಬನ್ನಿ ಒಳಗಡೆ ಹೋಗೋಣ.
ನೀವು ಒಳಗಡೆ ಇದು ದ್ವಾರ, ಇದು ಎಂಟ್ರೆನ್ಸ್, ಇದು ಮಲ್ಲಿಕಾರ್ಜುನ ಮಂದಿರದ್ದು. ಬನ್ನಿ ಒಳಗಡೆ. ಇದು ಆ್ಯಕ್ಚುಲಿ ಇದು ಮಂದಿರ, ಇದು ಹನ್ನೆರಡು ಹನ್ನೊಂದನೇ ಶತಮಾನ ಮುಗಿದು ಹನ್ನೆರಡನೇ ಶತಮಾನ ಪ್ರಾರಂಭಕ್ಕೆ ಇದು ಕಟ್ಟಿದ್ದು ಕಲ್ಯಾಣಿ ಚಾಲುಕ್ಯರು. ಹ್ಞೂ ಬನ್ನಿ ಒಳಗಡೆ ಹೋಗೋಣ ತಡಿ. ಹಾಂ, ಇದು ನಂದಿ ನೋಡ್ರಿ ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ. ಇದು ಹನ್ನೆರಡನೇ ಶತಮಾನದ್ದೇ ಇದು ನಂದಿ ಇದು. ಹಾಂ, ಇದು ಒಳಗಡೆ ಹೋಗೋಣ ಈಗ. ಕೆತ್ತನೆ ಮಾಡಿದ್ದಾರೆ ಇದು ಆವಾಗಿನ ಕಾಲದಾಗ. ನೋಡ್ರಿ ಇವೆಲ್ಲ ಕೆತ್ತನೆ ಹೇಗಿವೆ, ಈ ಥರ ಈಗ ಸಿಗಲ್ಲ ನಿಮಗೆ. ಇವೆಲ್ಲ ಇಂಟರ್ಲಾಕ್ ಸಿಸ್ಟಮ್ ಮಾಡಿ ಅವಾಗಿನ ಕಾಲದ ಹನ್ನೊಂದನೇ ಶತಮಾನ ಹನ್ನೆರಡನೇ ಶತಮಾನ ಕಾಲ ಅಂದರೆ ಈಗ ಒಂಬತ್ನೂರು ಸಾವಿರ ವರ್ಷಗಳ ಹಿಂದಿನದ್ದಿದು. ನೋಡಿ ಯಾವ ಥರ ಕೆತ್ತಿದ್ದಾರೆ. ಈ ಕಂಬಗಳು ನೋಡ್ರಿ ಯಾವ ಥರ ಇಲ್ಲಿ ನೋಡ್ರಿ, ಇಲ್ಲಿ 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 ತೊಂಬ ಇಲ್ಲಿ ಎಷ್ಟು ಚಂದ ಮಾಡಿದ್ದಾರೆ ನೋಡಿ. ಇಲ್ಲಿ ಇಲ್ಲಿ ಸನಿ ತೊಂಬ ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದು. ಈ ಕೆತ್ತನೆ ಕೆಲಸ. ಇವು ಮ್ಯಾಲೆ ನೋಡ್ರಿ ಯಾವ ಥರ ಕೋರಿ ಮಾಡಿದ್ದಾರೆ ಇದನ್ನು. ಇಲ್ಲಿ ಮ್ಯಾಲೆ ನೋಡ್ರಿ ಇಲ್ಲಿ ಯಾವ ಥರ ಇಟ್ಟಿದ್ದಾರೆ ಇಂಟರ್ಲಾಕ್ ಮಾಡಿ. ನೋಡಿ ಅಲ್ಲೊಂದು ಕಮಲದ ಹೂ ಥರ ಇಟ್ಟಿದ್ದಾರೆ ಅಲ್ಲಿ. ಬಟ್ ಇವು ಸಾವಿರ ವರ್ಷಗಳ ಹಿಂದಿಂದು, ಈಗಿನ ಬಿಲ್ಡಿಂಗ್ಗಳು ಒಂದು ನೂರು ವರ್ಷ ತಾಳಲ್ಲ, ಸಾವಿರ ವರ್ಷಗಳಿಂದ. ಇದು ನೋಡ್ರಿ ಪ್ರತಿಯೊಂದು ಕಂಬದಲ್ಲಿ ಬೇರೆ ಬೇರೆ ಕಲಾಕೃತಿ ಇವೆ. ಇಲ್ಲಿ ಯಾವ ಥರ ನೋಡ್ರಿ ಕಲ್ಯಾಣಿ ಚಾಲುಕ್ಯರ ಆವಾಗಿನ ವಾಸ್ತುಶಿಲ್ಪ ಯಾವ ಥರ ಇತ್ತು, ಸಾವಿರಾರು ವರ್ಷಗಳು ಬಾಳುವಂಥದ್ದು ಮಂದಿರ ಕಟ್ತಿದ್ರು ಅಂದರೆ ಭಾಳ ಅದ್ಭುತ ಇದು. ನೋಡಿ ಇದೆಲ್ಲ ಸಿದ್ದರಾಮೇಶ್ವರ ಕಾಲದ್ದೇ, ಇದೆಲ್ಲ ಅವಾಗಿನ ಕಾಲದ್ದೇ ಅವರು ಮಾಡಿದ್ದು. ನೋಡ್ರಿ ಇದೆಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ ಇದು ಆರ್ಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಒಳಗಡೆ ಇಲ್ಲಿ ಇಷ್ಟೇ ಇದನ್ನು ಮಾಡಿದ್ದಾರೆ, ಇದನ್ನು ಮತ್ತೆ ಇಲ್ಲಿ ಆರ್ಟ್ ಮಾಡ್ಕೊಂಡಿದ್ದಾರೆ ಎರಡು ಪಕ್ಕದಲ್ಲಿ. ಹಾಂ, ಇಲ್ಲಿ ನೋಡಿ ಇದು ಯಾವ ಥರ ಕೊರೆದಿದ್ದಾರೆ. ಸಾಧ್ಯನೇ ಇಲ್ಲಿ ಮಷಿನ್ದೊಳಗೆ ಹಾಕಿದ್ರು ಸಾಧ್ಯ ಇಲ್ಲ. ಆಗಿನ ಕಾಲದಾಗ ಎಲ್ಲಿ ಮಷೀನ್ ಇತ್ತು ಹೇಳಿ. ಹಾಂ, ಇಂಥ ಅದ್ಭುತ ಇದು ನೋಡಿ. ಇದು ಮೇಲೆ ಮೇಲೆ ತೋರಿಸು. ಅಲ್ಲಿ ನೋಡಿ, ಅಲ್ಲಿ ಅಲ್ಲೊಂಥರ ಬೇರೆ ಡಿಸೈನು. ಹಾಂ, ಎಂಥ ಅದ್ಭುತ ಇದು. ನಡುವು ಅಟ್ಯಾಚ್ ಮಾಡಿದ್ದಾರೆ, ಅದನ್ನು ಕೆತ್ತಿ ಅಟ್ಯಾಚ್ ಮಾಡಿದ್ದಾರೆ. ಅಲ್ಲಿ ನೋಡ್ರಿ ಕೈಲಾಶ್ ಶಂಕರ ಸಿದ್ದರಾಮ. ಹಾಂ, ಇದು ನೋಡಿ ಅಲ್ಲಿ ಸಿದ್ದರಾಮೇಶ್ವರರು ಗುಡಿಯೊಳಗೆ ಇದ್ದಿದ್ದು ಒಂದು ಫೋಟೋ ಹಾಕಿದ್ದಾರೆ. ಇದು ನೋಡ್ರಿ, ಇದು ಇದು ಸರಿಯಪ್ಪ.
ಇದು ನೋಡ್ರಿ, ಇದು ಇದು ನೋಡ್ರಿ, ಶ್ರೀಶೈಲದೊಳಗೆ ಸಿದ್ದರಾಮೇಶ್ವರ ಪರಮಾತ್ಮನ ದರ್ಶನ ಆಗಲಾರ್ದಕ್ಕೆ ಮೇಲಿನಿಂದ ಶ್ರೀಶೈಲ ಪರ್ವತದಿಂದ ಜಿಗಿಯುವಾಗ ಬಂದು ಮಹಾದೇವ ಹಿಡಿದಿದ್ದು ಅಂತ ಒಂದು ಹಿಸ್ಟ್ರಿ ಇದೆ. ಅದ್ರದ್ದೊಂದು ಫೋಟೋ ಹಾಕಿದ್ದಾರೆ ಇಲ್ಲಿ. ಹಾಂ, ಇದು ನೋಡ್ರಿ, ಈ ಕಂಬನು ಬೇರೆನೇ, ಎಲ್ಲನೂ ಕಂಬು ಬೇರೆ ಬೇರೆಯಾಗಿ ಕೆತ್ತಲ್ಪಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಒಳಗಡೆ ಶ್ರೀ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗ ಇದೆ. ದೂರಿಂದ ಹಾಂ ಇದು ನೋಡ್ರಿ, ಇದು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗ ಇದು. ಆ ಜ್ಯೋತಿರ್ಲಿಂಗದಾಗ ಇದೂ ಒಂದು ಅಂತ ಹೇಳ್ತಾರೆ. ಅವಾಗಿನ ಕಾಲದ್ದು ಇದು, ಸಿದ್ದರಾಮೇಶ್ವರ ಕಾಲದ. ಸಿದ್ದರಾಮೇಶ್ವರ ಇಲ್ಲಿ ಬಂದು ಪೂಜೆ ಮಾಡ್ಯಾರ ಅಂತ ಪ್ರತೀತಿ ಇದೆ. ಹ್ಞೂ ನೋಡ್ರಿ. ಹಾಂ, ಇದು ಹಾಂ ನೋಡಿ ಎಷ್ಟು ಚೆನ್ನಾಗಿ ಅವಾಗಿಂದ ಎಲ್ಲ ಕಟ್ಟಡ ಇದು. ಬಾ ನೋಡಿ, ಇದು ಗಂಟಿ ಅವಾಗಿಂದ.
ಇಲ್ಲೊಂದು ಗಂಟೆ ಇದೆ. ಇದು ಇದು ಹದಿನೇಳುನೂರ ನಲವತ್ತೆರಡರಲ್ಲಿ ಹಾಕಿದ್ದ ಗಂಟೆ ಅಂತ ಹೇಳ್ತಾರೆ ಇಲ್ಲಿ ಪೂಜಾರಿ. ಅಂದ್ರೆ ಬ್ರಿಟಿಷ್ ಕಾಲದಾಗೆ ಆವಾಗ ಇದನ್ನು ಗಂಟೆ ಹಾಕಿದ್ದಾರೆ, ಯಾರೋ ಒಬ್ಬರು ಭಕ್ತ ಹಾಕಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ಇಲ್ಲಿ ನೋಡ್ಬೋದು ತಾವು. ಈ ಸುಂದರ ಕಲಾಕೃತಿ ಮಂದಿರದ ಮುಂದೆ ಒಂದು ಗಣಪತಿ ಮತ್ತು ಒಂದು ಶಿವಲಿಂಗ ಮೂರ್ತಿ ಇದೆ. ಇದನ್ನು ಪುರಾತನದ್ದೇ, ಮೊದಲೇದ್ದು. ಈಗ ಇಲ್ಲಿ ಸೋಲಾಪುರದಲ್ಲಿ ಒಂದು ಥೋಬಡೆ ಅಂತ ವಕೀಲರಿದ್ದಾರೆ, ಥೋಬಡೆ ಅಂತಾರೆ. ಅವರ ಹನ್ನೊಂದನೇ ತಲೆಮಾರಿನ ಹಿಂದಿನವರು ಪೂರ್ವಜರು ಇದನ್ನು ಸೇವಾ ಮಾಡಿದ್ರು ಅಂತ ಹೇಳ್ತಾರೆ ಇಲ್ಲಿ ಪೂಜಾರಿ. ನೋಡಿ ಎಷ್ಟು ಸುಂದರವಾದ ಗಣಪತಿ ಮೂರ್ತಿ ಇದೆ, ಲಿಂಗ ಇದೆ. ಬಹಳ ಅದ್ಭುತ ಕಲಾಕೃತಿ ಇಲ್ಲಿ. ಆಗಿನ ಕಾಲದೊಳಗೆ ಎಂಥ ಭಕ್ತಿ ಇತ್ತು ಅನ್ನೋದು ತೋರಿಸ್ಕೊಡ್ತದೆ. ಎಂಥ ಭಕ್ತಿ ಭಾವ ಅವರಲ್ಲಿತ್ತು ಅನ್ನೋದು. ಎಷ್ಟು ಸುಂದರವಾದ ಮಂದಿರ ಅಂದರೆ ನೀವು ತಾಸುಗಟ್ಟಲೆ ಇದನ್ನು ನೋಡ್ಕೋತ ಕುಂತ್ರೂ ನಿಮ್ಮ ಮನಸ್ಸು ತುಂಬೋದಿಲ್ಲ, ಅಷ್ಟು ಸುಂದರ ಕಲಾಕೃತಿ ಇದೆ. ಚಾಲುಕ್ಯ ಶೈಲಿಯ ಇದೊಂದು ಅಪರೂಪದ ಮಂದಿರ ಇದು. ನೀವು ಸೋಲಾಪುರಕ್ಕೆ ಬಂದರೆ ಇಲ್ಲಿ ಬಂದು ನೋಡಲೇಬೇಕು, ಈ ದರ್ಶನ ತಗೊಳ್ಳೇಬೇಕು. ಇದು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಮಂದಿರದ ಅಂತ.
ಈ ಮಂದಿರದ ಹಿಂಭಾಗದ ದೃಶ್ಯ ತೋರಿಸ್ತಾ ಇದ್ದೀವಿ ನಿಮಗೆ. ಬಹಳ ಚೆನ್ನಾಗಿದೆ. ಸುತ್ತಲೂ ಇದು ಪ್ರದಕ್ಷಿಣೆ ಹಾಕುವ ಒಂದು ಇದು ಬಿಟ್ಟಿದ್ದಾರೆ. ಬಹಳ ಒಳ್ಳೆಯ ರೀತಿ ಹಿಂದಿನ ಕಾಲದ ಜನ ಎಷ್ಟು ಜಾಣರಿದ್ದರು ಅಂದರೆ ಭಕ್ತಿಯನ್ನು ಬಂದ ಭಕ್ತರಿಗೆ ಯಾವ ಥರ ಅವರಿಗೆ ನೋಡಿರಿ ಎಷ್ಟು ಅದ್ಭುತವಾಗಿ ಒಂದು ಮಂದಿರ ಕಟ್ಟಿದ್ದಾರೆ ಇವರು ಅಂದರೆ, ಇಲ್ಲಿ ಬಂದು ನೋಡಿದ್ರೆ ಗೊತ್ತು ನಿಮಗೆ ಎಷ್ಟು ಸೌಂದರ್ಯವಾಗಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಸುತ್ತಮುತ್ತಲು ನಿಮಗೆ ಇದನ್ನು ಮಾಡಲಿಕ್ಕೆ, ಪ್ರಸಾದಕ್ಕೆ, ನಿಮ್ಮ ಕಾರ್ಯಕ್ರಮ ಮಾಡಲಿಕ್ಕೆ ಅದನ್ನು ಬೇರೆಯೇ ಸ್ಥಳ ಮಾಡಿದ್ದಾರೆ ನೋಡಿ. ಅಲ್ಲೆಲ್ಲ ಇಲ್ಲೆಲ್ಲ ಕಾರ್ಯಕ್ರಮ ಆದಾಗ ಬೇರೆಯೇ ಜನರು ಇದನ್ನು ಉಪಯೋಗ ಮಾಡಲಿಕ್ಕೆ ಇದು ಎಷ್ಟು ಸುಂದರವಾದ ಗುಡಿ. ಸುತ್ತಮುತ್ತ ಎಲ್ಲ ಕಮಾನುಗಳಿವೆ, ಇವು ಸ್ಥಳಗಳಿವೆ. ಮಧ್ಯದಲ್ಲಿ ಮಂದಿರದ ಬೇರೆ ಬೇರೆ ಮಂದಿರಗಳು ಇವೆ ಇಲ್ಲಿ. ಬಹಳ ಅದ್ಭುತ ಮಾಡಿದ್ದಾರೆ ಇಲ್ಲಿ ನೋಡಿ. ಇದು ಮಂದಿರ ಇದೆ, ಇದು ದೇವಿ ಮಂದಿರ ಇದೆ ಇಲ್ಲೊಂದು. ಬಹಳ ಅದ್ಭುತ ನಿರ್ಮಾಣ ಮಾಡಿದ್ದಾರೆ. ನೋಡ್ತಕ್ಕಂಥ ಮಂದಿರ ಇದೆ, ಬನ್ನಿ ಇಲ್ಲಿ ನೋಡ್ರಿ. ಅಲ್ಲಲ್ಲಿ ಲಿಂಗಗಳು ಇದನ್ನು ಹಿಂದೆ ಮಾಡಿದ್ದಾರೆ. ಬಹಳ ಅದ್ಭುತ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇದನ್ನು ನೋಡ್ತಕ್ಕಂಥದ್ದಿದೆ ಇಲ್ಲಿ ನೋಡಿ ಎಷ್ಟು ಸುಂದರವಾಗಿ ಸುತ್ತಲೂ ನಿಮ್ಮ ಕಾರ್ಯಕ್ರಮ ನಡೆದರೆ ಯಾವ ಸ್ಥಳಾವಕಾಶಕ್ಕೂ ಕೊರತೆ ಇರಬಾರ್ದಂತ ಇದು ನಿರ್ಮಾಣ ಮಾಡಿದ್ದಾರೆ. ನೋಡಿ ಇಲ್ಲಿ ಹಿಂಭಾಗ ಅಂಥ ಅದ್ಭುತ ದೃಶ್ಯ ಇದೆ. ಇಲ್ಲಿ ಒಂದು ತಮಗೆ ಪೂಜಾರಿ ಹೇಳಿದ ಪ್ರಕಾರ ತಮಗೆ ನಮ್ಗೆ ಹನ್ನೊಂದನೇ ತಲೆಮಾರಿನ ಹಿಂದಿನ ಥೋಬಳಿ ವಕೀ ವಕೀಲರು, ಈಗಿನ ಥೋಬಳಿ ವಕೀಲರು ಹನ್ನೊಂದನೇ ತಲೆ ಹಿಂದಿನ ಹಿರಿಯರು ಈ ಮಂದಿರವನ್ನು ನಿರ್ಮಾಣ ಮಾಡಲಿಕ್ಕೆ ಸಹಾಯ ಮಾಡಿದವರು ಇವರು ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಅದನ್ನು ಅಲ್ಲಿ ಕೂಡಿಸಿದ್ದಾರೆ. ಅವಾಗಿಂದೇ ಅದು ಕೆತ್ತನೆ, ಅದು ಕಲ್ಲಿನೊಳಗೆ ಕೆತ್ತಿದ್ದು ಅಲ್ಲಿ ಕೂಡಿಸಿದ್ದಾರೆ ಅಲ್ಲಿ ಅವಾಗಿಂದೇ ಅದು. ಅವರು ಥೋಬಡಿ ಅಂತ ಏನಿದ್ರು ಹನ್ನೊಂದನೇ ತಲೆಮಾರಿನ ಹಿಂದಿನವರು, ಅವಾಗಂದರೆ ಹನ್ನೆರಡನೇ ಶತಮಾನದೊಳಗೆ ಅವ್ರು ನಿರ್ಮಾಣ, ಅವ್ರದ್ದೊಂದು ಕುರುಗಾಗಿ ಅವ್ರ ಮಂದಿರದ ಮೇಲೆ ನಿರ್ಮಾಣ ಮಾಡಿದ್ದಾರೆ. ಚಾಲುಕ್ಯರ ಕಾಲದಲ್ಲಿ ಅದನ್ನು ನಿರ್ಮಾಣ ಮಾಡಿ ಹಾಕಿದ್ದಾರೆ. ಅದು ತಾವಿಲ್ಲಿ ಕಾಣಬಹುದು. ಬಹಳ ಅದ್ಭುತ ನಜಾರ ಇದೆ ನೋಡಿ. ಇದು ಎಷ್ಟು ಅದ್ಭುತ, ನಿಮಗೆ ಎಲ್ಲೂ ಸಿಗಲ್ಲ ಇದನ್ನು ನೋಡೋಕ್ಕೆ. ಪ್ರತಿಯೊಂದು ಇತಿಹಾಸವೂ ಇಲ್ಲಿ ಬಹಳ ಕೌತುಕಮಯವಾಗಿದೆ ಅಂತ ಹೇಳ್ಬೋದು. ಬಹಳ ಅದ್ಭುತ ಇದು ಕಪಿಲ ಚನ್ನಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಚನ್ನಮಲ್ಲಿಕಾರ್ಜುನ ಮಂದಿರ ಇದು. ಬನ್ನಿ ನೋಡಿ.
ಇದೇ ನೋಡ್ರಿ, ಇದು ಇದು ಕಪಿಲ ಸಿದ್ದೇಶ್ವರ ಮಂದಿರ. ಇದು ಕಪಿಲ ಸಿದ್ದೇಶ್ವರ. ಇಲ್ಲಿ ನೋಡಿ, ಇಲ್ಲಿ ಏನು ಬರೆದಿದ್ದಾರೆ ಇಲ್ಲಿ, ಅಲ್ಲಿ ಹುಡಿಯಲ್ಲಿ ಶ್ರೀ ಸೊನ್ನಲಿಗಿ ಸಿದ್ದರಾಮೇಶ್ವರ ಮಂದಿರ ಜನ್ಮಸ್ಥಳ, ಸಾಕರ್ಪೇಟ್, ಸೋಲಾಪುರ್. ಇದು ಸಾಕರ್ಪೇಟ್ ಅಂದ್ರೆ?
ಹೌದು.
ಹಾಂ, ನೋಡಿ, ಸೊನ್ನಲಿಗಿ ಸಿದ್ದರಾಮೇಶ್ವರ ಮಂದಿರ ಜನ್ಮಸ್ಥಳ, ಸಾಕರ್ಪೇಟ್. ಏನು ಹೆಸರು ಅಂದ್ರಿ ಸರ?
ಮಲ್ಲಿನಾಥ್ ಸ್ವಾಮಿ.
ಮಲ್ಲಿನಾಥ ಸ್ವಾಮಿ ಅಂತ ಇಲ್ಲಿ ಸೋಲಾಪುರದವ್ರು ಇವರು. ನಮ್ಗೆ ಉತ್ತರ ಕರ್ನಾಟಕ ಎಲ್ಲ ಅರ್ಬಿ ಸಪ್ಲೈ ಮಾಡ್ತಾರೆ ಇವರು. ಹಾಂ, ಇವರು ಬೆಟ್ಟ ಅದ್ರ ಗುಡಿಯೊಳಗೆ ಇದ್ರ ಹಿಸ್ಟ್ರಿನೂ ಸ್ವಲ್ಪ ಹೇಳಿದ್ರು. ಭುಯಿಕೋಟ್ ಕಿಲ್ಲಾದ್ದು ಸ್ವಲ್ಪ ಹಿಸ್ಟ್ರಿ ಹೇಳಿದ್ರು. ಈಗ ಅಲ್ಲಿಗೆ ಹೊಂಟಿದ್ದೇವೆ ನಾವು.
ಸಿದ್ದರಾಮ ಸ್ವಾಮಿ ಗುಡಿ ಬಾಜುಗೆ ಐತೆ ಅಲ್ಲಿ.
ಬರ್ರಿ. ಹಾಂ, ಅಲ್ಲೇ ಅದು. ಹೌದು, ನಮಸ್ಕಾರ.
ಬಿಜಾಪುರ್ಗೆ ಹೋಗಿ ಬರಂಗೆ ಇಲ್ಲಿ ಮಠ.
ಹಾಂ, ಇಲ್ಲಿ ನೋಡ್ರಿ, ಇದು ಇವತ್ತು ನಾವು ಮತ್ತೆ ಸೋಲಾಪುರದೊಳಗೆ ಕಿಲ್ಲಾ, ಭುಯಿಕೋಟ್ ಕಿಲ್ಲಾ ಅಂತಾರೆ ಇದಕ್ಕೆ. ಇಲ್ಲಿ ಒಳಗಡೆ ಹೋಗ್ಬೇಕು. ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಇದ್ರೊಳಗೆ ಬರ್ತದೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ತೆಳಗೆ ಬರುತ್ತೆ ಭುಯಿಕೋಟ್ ಕಿಲ್ಲಾ. ಇದೆಲ್ಲ ಆದಿಲ್ ಶಾಹಿ, ಬಹುಮನಿ ಸಾಮ್ರಾಜ್ಯ, ಪೇಶ್ವೆ ಸಾಮ್ರಾಜ್ಯ ಎಲ್ಲ ಆಳಿದ್ದ ಕೋಟೆಗಳಿವು, ಭಾಳ ಹಳಿದು.